ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನೋಡಿ, ಟೈಮ್ ಬಂದ್ಬಿಟ್ಟು 7 ಗಂಟೆ. ಈ ಟೈಮಲ್ಲಿ ನಾವು ಟರ್ಮಿನಲ್ 1 ಲಾಗ್ ಮಾಡ್ತಾ ಇರೋದು. ಮೆಜೆಸ್ಟಿಕ್ ಕೆಂಪೇಗೌಡ ಬಸ್ ನಿಲ್ದಾಣ ಟರ್ಮಿನಲ್ 1ನಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು Bengaluru ಕಲಬುರಗಿ ಅಫ್ಜಲ್ಪುರ ಗಾಡಿ ನೋಡಿ. ಅಫ್ಜಲ್ಪುರ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಬಸ್ ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಸಿನ್ನೂರು, ಲಿಂಗಸೂರು, ಶಾಪುರ್, ಸುರ್ಪುರ್, ಕಲಬುರಗಿ, ಅಫ್ಜಲ್ಪುರ ನೋಡಿ. ಅಫ್ಜಲ್ಪುರ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ ಇದು. ಅದ್ರ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ರಾಜಹಂಸ ಗಾಡಿ, Bengaluru ಲಿಂಗಸೂರು ಗಾಡಿ ನೋಡಿ. ರಾಜಹಂಸ ಗಾಡಿ Bengaluru ಲಿಂಗಸೂರು, ಇಲ್ಲ ಲಿಂಗಸೂರು ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ ಗಾಡಿ. Bengaluru ಲಿಂಗಸೂರು 7 ಗಂಟೆ ಟೈಮಲ್ಲಿ ಈಗ ಲಾಗ್ ಮಾಡ್ತಾ ಇರೋದು. Bengaluru ಲಿಂಗಸೂರು, ಲಿಂಗಸೂರು ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಅದ್ರ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು Bengaluru ಸಿನ್ನೂರು ಮಸ್ಕಿ ಗಾಡಿ ನೋಡಿ. BS3 ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. Bengaluru ಸಿನ್ನೂರು ಮಸ್ಕಿ ಗಾಡಿ, ಮಸ್ಕಿ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು Bengaluru ಲಿಂಗಸೂರು ಮುದ್ದೇಬಿಹಾಳ ಗಾಡಿ ನೋಡಿ. Bengaluru ಲಿಂಗಸೂರು ಮುದ್ದೇಬಿಹಾಳ ವಯಾ ಬಳ್ಳಾರಿ ಲಿಂಗಸೂರು, ಬಳ್ಳಾರಿ ಸಿನ್ನೂರು ಲಿಂಗಸೂರು ನಾರಾಯಣಪುರ ನಾಲತ್ವಾಡ ಮುದ್ದೇಬಿಹಾಳ ನೋಡಿ. Bengaluru ಲಿಂಗಸೂರು ಮುದ್ದೇಬಿಹಾಳ ಗಾಡಿ, ಬಿಜಾಪುರ ವಿಭಾಗ ಮುದ್ದೇಬಿಹಾಳ ಡಿಪೋ, BS4 ಗಾಡಿ ನೋಡಿ. ಇದಾಗಿಂದ ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದೆ, ಸಾರಿ ಅಮೋಘ ವರ್ಷ ಗಾಡಿ, ನಾನೇ ಸ್ಲೀಪರ್ ಗಾಡಿ, Bengaluru ಕಲಬುರಗಿ ಗಾಡಿ ನೋಡಿ. ಕಲಬುರಗಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ. Bengaluru ಕಲಬುರಗಿ ಅಮೋಘ ವರ್ಷ ಗಾಡಿ ನೋಡಿ, BS4 ಗಾಡಿ, ಸಾರಿ BS6 ಗಾಡಿ, ಕಲಬುರಗಿ ಫಸ್ಟ್ ಡಿಪೋದಿಂದ. ಆಮೇಲೆ ಮತ್ತೊಂದು ಇಲ್ಲಿಂದ ಅಮೋಘ ವರ್ಷ ಗಾಡಿ ಇದನ್ನು, ಇದು ಬಂದ್ಬಿಟ್ಟು Bengaluru ಶಾಪುರ್ ಗಾಡಿ ನೋಡಿ. ಬಳ್ಳಾರಿ ಲಿಂಗಸೂರು ವಯ Bengaluru ಶಾಪುರ್. ಇದು ಕಲಬುರಗಿ, ಇದು ಶಾಪುರ್, ಎರಡು ಅಮೋಘ ವರ್ಷ ಗಾಡಿ ನೋಡಿ. ಇಲ್ಲಿ ಏನು ಮುಂದೆ ಕಾಣಿಸ್ತದಲ್ಲ ಎರಡು ಗಾಡಿ. ಅದಾದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು Bengaluru ಲಿಂಗಸೂರು ಹಟ್ಟಿ ಆನ್ವರಿ ಮಸ್ಕಿ ಗಾಡಿ ನೋಡಿ. ಮಸ್ಕಿ ಡಿಪೋಯಿಂದ ಆಪರೇಟ್ ಆಗುತ್ತೆ. Bengaluru ಲಿಂಗಸೂರು ಹಟ್ಟಿ ಆನ್ವರಿ ಮಸ್ಕಿ ನೋಡಿ ಇಲ್ಲಿರೋ ಗಾಡಿ Bengaluru ಹಟ್ಟಿ. ಪಕ್ಕದಲ್ಲಿರೋ ಗಾಡಿ ಬಂದು Bengaluru ಶಾಪುರ್ ಗಾಡಿ. ಆಲ್ಮೋಸ್ಟ್ ಎಲ್ಲ ಗಾಡಿನೂ ವಯಾ ಬಳ್ಳಾರಿವರೆಗೂ ಒಂದೇ ಗಾಡಿ, ಬಳ್ಳಾರಿ ಸಿನ್ನೂರು ಇಲ್ಲಿರೋ ಗಾಡಿ ಶಾಪುರ್ Bengaluru. ಪಕ್ಕದಲ್ಲಿರೋ ಗಾಡಿ ಬಂದು Bengaluru ಲಿಂಗಸೂರು ಗಾಡಿ, ವಯಾ ಬಳ್ಳಾರಿ ಸಿನ್ನೂರು ಮಸ್ಕಿ ಲಿಂಗಸೂರು ಇಲ್ಲಿರೋ ಗಾಡಿ. ಇವಾಗ 7 ಗಂಟೆ ಟೈಮು, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು Bengaluru ಲಿಂಗಸೂರು ಗಾಡಿ ನೋಡಿ. ಮತ್ತೊಂದು ಯಾದಗಿರಿ ಬಂತು ಇಲ್ಲಿ. ಇವಾಗ ಇವತ್ತು ಸ್ಯಾಟರ್ಡೆ ಅಲ್ವಾ, ಈ ಫುಲ್ಲು ಟ್ರಾಫಿಕ್ ಗಾಡಿಗಳು, ಎಲ್ಲ ಗಾಡಿಗಳು ಅಲ್ಲೇ ಇದರಿಂದನೇ ಪಾರ್ಕಿಂಗಿಂದನೇ ಫುಲ್ಲಾಗಿ ಬರ್ತಾ ಇದ್ದಾವೆ ಗಾಡಿಗಳೆಲ್ಲ. ಇಲ್ಲಿರೋ ಗಾಡಿ ಯಾದಗಿರಿ ಡಿಪೋ ನೋಡಿ, ಇದು ಗಾಡಿ BS6 ಗಾಡಿ Bengaluru ಯಾದಗಿರಿ. ಆಮೇಲೆ ಇಲ್ಲಿರೋ ಗಾಡಿ ಬಿಟ್ಟು ದೇವದುರ್ಗ, Bengaluru ದೇವದುರ್ಗ ನೋಡಿ. ವಯ ಬಂದ್ಬಿಟ್ಟು ಡಿಫ್ರೆಂಟ್ ಇದೆ ಇದು, ವಯ ಬಳ್ಳಾರಿ ಸಿನ್ನೂರು ಬಾಗಲವಾಡ ಸಿರವಾರ್ ದೇವದುರ್ಗ ನೋಡಿ ಗಾಡಿ Bengaluru ದೇವದುರ್ಗ. ಪಕ್ಕದಲ್ಲಿರೋ ಗಾಡಿ ಅಂಬಾರಿ ಉತ್ಸವ ಗಾಡಿ ಇದೆ ನೋಡಿ, ಅಂಬಾರಿ ಉತ್ಸವ.
ಇದು ಬಂದ್ಬಿಟ್ಟು ತಿರುಪತಿ ವಯ
ಮೊದಲ ಜಿಪ್ನ್ಯಾಗ ಮತ್ತೆ ಯಾರನ್ನ ಕೈ ಹಾಕಿ ಕೇಳ್ಕೊಂಡ್ರ ಅದಲ್ಲ.
Bengaluru ವಿಜಯವಾಡ ಗಾಡಿ ನೋಡಿ ಇದು. Bengaluru ವಿಜಯವಾಡ ವಯ ತಿರುಪತಿ. Bengaluru ವಿಜಯವಾಡ, Bengaluru ಕೇಂದ್ರೀಯ ವಿಭಾಗ ಸೆಕೆಂಡ್ ಡಿಪೋದಿಂದ ಆಪರೇಟ್ ಆಗುತ್ತೆ ನೋಡಿ. Bengaluru ವಿಜಯವಾಡ. ಇವತ್ತು ಶನಿವಾರ, ಫುಲ್ಲು ಕ್ರೌಡು ನೋಡಿ. ಇಲ್ಲಿ ಬಂದ್ಬಿಟ್ಟು Bengaluru Warangal Menukonda KKRTC ಗಾಡಿ, Bengaluru ಮೆನುಕೊಂಡ. ಪಕ್ಕದಲ್ಲಿರೋ ಗಾಡಿ ಬಿಟ್ಟು Bengaluru ವಿಜಯವಾಡ ಗುಂಟೂರು ವಯ ಇಲ್ಲಿರೋ ಗಾಡಿ. ನೋಡಿ, ಈ ಕಡೆ ಇನ್ನೂ ಇಲ್ಲಿ ಗಾಡಿ ಪಾರ್ಕಿಂಗ್ ಅಲ್ದ ಇಲ್ಲಿ ಸೈಡ್ ಹಾಕಿದ್ದಾರೆ ಗಾಡಿ ನೋಡಿ. ಇಲ್ಲೊಂದು ಅಮೋಘ ವರ್ಷ ಗಾಡಿ ಬರ್ತಾ ಇದೆ, Bengaluru ವಿಜಯಪುರ ಇಂಡಿ ಗಾಡಿ ನೋಡಿ. ಇಲ್ಲೇನು ಮುಂದೆ ಬರ್ತಾ ಇದೆಯಲ್ಲ ಇಂಡಿ ಗಾಡಿ, Bengaluru ವಿಜಯಪುರ ಇಂಡಿ ಅಮೋಘ ವರ್ಷ ಗಾಡಿ, Bengaluru ವಿಜಯಪುರ ಇಂಡಿ ಗಾಡಿ ನೋಡಿ. ನೋಡಿ ಇಲ್ಲಿ ಎಲ್ಲ ರಾಜಹಂಸ ಗಾಡಿಗಳು ಏನಿದೆ ಅಲ್ಲಿ ಮೂಲೆ ಕಾಣಿಸ್ತಾ ಇರೋ ಎಲ್ಲ ಗಾಡಿಗಳು ಇವೆಲ್ಲ ಮಂಗಳೂರು ಸೈಡ್ ಗಾಡಿಗಳು. ಆ ಕಡೆ ಎಲ್ಲ ಇವು ಉತ್ತರ ಕನ್ನಡ ಗಾಡಿ ಅಲ್ಲ. ಇಲ್ಲಿ ನಾರ್ಮಲ್ ಆಗಿ ಏನು ಕೆಂಪು ಗಾಡಿಗೆ ಕಾಣಿಸ್ತಾ ಇದಾವಲ್ಲ ಇಲ್ಲಿ ನೋಡಿ, ಇದು Bengaluru ರಾಯಚೂರು, Bengaluru ರಾಯಚೂರು ತಾಡಿಪ ಗಾಡಿ, ರಾಯಚೂರು ತಾಡಿಪ, Bengaluru ರಾಯಚೂರು ವಯ ಬಳ್ಳಾರಿ ನೋಡಿ. ಅಲ್ಲಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು Bengaluru ಸವದತ್ತಿ ಗಾಡಿ. ಆ ಕಡೆ ಏನು ಕಾಣಿಸ್ತಾ ಇದೆಯಲ್ಲ ವಯ ಗಾಡಿ Bengaluru ಸವದತ್ತಿ ವಯ ಹುಬ್ಬಳ್ಳಿ ಧಾರವಾಡ ನೋಡಿ. ಇಲ್ಲಿ ಬರ್ತಾ ಇರೋದು Bengaluru ಬದಾಮಿ ಗಾಡಿ, ಇಳಕಲ್ ಗುಳೇದಗುಡ್ಡ ವಯ Bengaluru ಬದಾಮಿ ನೋಡಿ. ಅಲ್ಲಿಂದ ಪಾರ್ಕಿಂಗಿಂದ ಬರ್ತಾ ಇರೋದು ಗಾಡಿ. ಇವಾಗ ಪಾರ್ಕಿಂಗಲ್ಲೇ ಫುಲ್ ಆಗಿದೆ ಗಾಡಿ, ಕಾಣಿಸ್ತಾ ಇದೆ ನೋಡಿ. Bengaluru ಬದಾಮಿ ಹೋಗುತ್ತೆ ನೋಡಿ. ಬದಾಮಿ ಎಲ್ಲಿಗೆ ಹೋಗ್ಬೇಕು ನೀವು? ಮಾನ್ವಿನ ಇಲ್ಲಿದೆಯಲ್ಲ ಅಲ್ಲಿನ ಪಾರ್ಕಿಂಗಲ್ಲಿ ಇರ್ತಾವ ನೋಡಿ ಗಾಡಿ. ನೋಡಿ ಇಲ್ಲಿರೋದು ಸವದತ್ತಿ ವಯ ದಾವಣಗೆರೆ ಹುಬ್ಬಳ್ಳಿ ಧಾರವಾಡ ಸವದತ್ತಿ ನೋಡಿ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹಳಿಯಾಳು, Bengaluru ಹಳಿಯಾಳು ವಯ ಚಿತ್ರದುರ್ಗ ದಾವಣಗೆರೆ ಹಾವೇರಿ ಧಾರವಾಡ ಹಳಿಯಾಳ ಡಿಪೋದ್ದು ಒಂದು ಗಾಡಿ ನೋಡಿ. ಈ ಕಡೆ ಕಾಣಿಸ್ತಾ ಇರೋದು Bengaluru ಗಜೇಂದ್ರಗಡ ವಯ ಹೊಸಪೇಟೆ ಕುಷ್ಟಗಿ ಇಲ್ಲಿರೋ ಗಾಡಿ Bengaluru ಗಜೇಂದ್ರಗಡ ವಯ ಹೊಸಪೇಟೆ ಕುಷ್ಟಗಿ. ಇವಾಗ 7 ಗಂಟೆ ಟೈಮು, ಈ ಟೈಮಲ್ಲೇ ಇಷ್ಟೊಂದು ಕ್ರೌಡ್ ಇರೋದು ನೋಡಿ. ಇನ್ನೂ ಲೇಟ್ ಆದರೆ ಇನ್ನೂ ಕ್ರೌಡ್ ಆಗುತ್ತೆ. ಆಮೇಲೆ ಅದು ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು Bengaluru ಸುರ್ಪುರ್ ಶಾಪುರ್ ನೋಡಿ. ಇಲ್ಲಿ ಬಂದ್ಬಿಟ್ಟು Bengaluru ಸುರ್ಪುರ್ ಶಾಪುರ್ ನೋಡಿ, ಶಾಪುರ್ ಡಿಪೋ ಗಾಡಿ Bengaluru ಸುರ್ಪುರ್ ಶಾಪುರ್. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋದು ದಾವಣಗೆರೆ, ಚಿತ್ರದುರ್ಗ ದಾವಣಗೆರೆ Bengaluru ಗಾಡಿ. ಅಲ್ಲೊಂದು ಸ್ಲೀಪರ್ ಕೋಚ್ ಕಾಣಿಸ್ತದೆ, ನಾನೇ ಸ್ಲೀಪರ್ ಕೋಚು Bengaluru ಬದಾಮಿ ಗಾಡಿ ನೋಡಿ. ಅಲ್ಲಿ ಇನ್ನೇನು ಕಾಣಿಸ್ತದೆಯಲ್ಲ ಅಲ್ಲಿ ಕಾಣಿಸ್ತಿರೋದು ಇದು Bengaluru ಬದಾಮಿ ಗಾಡಿ ನೋಡಿ, ವಯಾ ಹೊಸಪೇಟೆ ಇಳಕಲ್.
ನೋಡಿ, ಇಲ್ಲಿ ಕಾಣಿಸ್ತಾರೆ, ಹಿಂದೆ ಕಾಣಿಸ್ತಾರೆ Bengaluru ಕಲಬುರಗಿ ಗಾಡಿ ಬರ್ತಾ ಇರೋದು. ನೋಡಿ, ಈ ಕಡೆ ಇನ್ನೇನು ನಿಂತಿದೆ, ಇನ್ನು ಇಲ್ಲ ಫುಲ್ ಗಾಡಿಗಳು ಈ ಕಡೆ ಕಾಣಿಸ್ತದೆ. ಈ ಕಡೆ ಯಾವ ಗಾಡಿ ಅಂತ ನೋಡೋಣ. ನೋಡಿ, ಇಲ್ಲಿರೋ ಗಾಡಿ ಬಂದು Bengaluru ಕಲಬುರಗಿ ಗಾಡಿ ನೋಡಿ. ಅಫಜಲ್ಪುರ ಡಿಪೋ ಗಾಡಿ, Bengaluru ಜೇವರ್ಗಿ ಕಲಬುರಗಿ ಅಫಜಲ್ಪುರ, ಅಫಜಲ್ಪುರ ಡಿಪೋ ಗಾಡಿ ನೋಡಿ. ಈಗೇನು ಹೋಗ್ತಾ ಇದೆಯಲ್ಲ ಗಾಡಿ, ಅದು ಶಾಪುರ್ ಗಾಡಿ, Bengaluru ಶಾಪುರ್ ಗಾಡಿ ನೋಡಿ. ಫ್ರೆಂಡ್ಸ್, ಇಲ್ಲಿ ಬರ್ತಾರೆ ಗಾಡಿ ಬಂದು Bengaluru ಬಾಗಲಕೋಟೆ ಬೀಳಗಿ ಗಾಡಿ ನೋಡಿ, BS6 ಗಾಡಿ, ಟಾಟಾ ಗಾಡಿ, Bengaluru ಬಾಗಲಕೋಟೆ ಬೀಳಗಿ ವಯಾ ಹೊಸಪೇಟೆ ಇಳಕಲ್ ಹುನಗುಂದ ಬೀಳಗಿ ಗಾಡಿ ನೋಡಿ. ಮತ್ತು ಈಗ ಅಲ್ಲಿ ಬಂದಿರೋ ಗಾಡಿ ಜಸ್ಟ್ ಬಂದಿದೆಲ್ಲ ಗಾಡಿ ಅಲ್ಲಿ ಮುಂದೆ ಕಾಣಿಸ್ತಾ ಇದೆ ನೋಡಿ, ಇದು ಗಾಡಿ ಧಾರವಾಡ ಗಾಡಿ ನೋಡಿ, Bengaluru ಧಾರವಾಡ ವಯಾ ದಾವಣಗೆರೆ ಹಾವೇರಿ ಹುಬ್ಬಳ್ಳಿ ಧಾರವಾಡ ಕಾಣಿಸ್ತಾ ಇರೋದು. ಫ್ರೆಂಡ್ಸ್ ನೋಡಿ, ಇಲ್ಲಿ ಬರ್ತಾ ಇಲ್ಲ ಗಾಡಿ ಬಂದ್ಬಿಟ್ಟು ಕದಂಬ ಗಾಡಿ ನೋಡಿ, ಇದು ಗೋವಾ ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ, Bengaluru ಗೋವಾ ರೀಸೆಂಟ್ಲಿ ಬಿಟ್ಟಿದ್ದಾನೆ ಗಾಡಿ, ದಾಮೋದರ ಬಾಡಿ ಬಿಲ್ಡ್ ನೋಡಿ ಗಾಡಿ, Bengaluru ಗೋವಾ. ಇಲ್ಲಿರೋ ಗಾಡಿ ನೋಡಿ Bengaluru ಗಂಗಾವತಿ ತಾವರೆಗೆರೆ ಕುಷ್ಟಗಿ, ಕುಷ್ಟಗಿ ಡಿಪೋ ಆಪರೇಟ್ ಆಗುತ್ತೆ, ಹನುಮಸಾಗರ ಕನಕಗಿರಿ, Bengaluru ಗಂಗಾವತಿ ತಾವರೆಗೆರೆ ಕುಷ್ಟಗಿ ಗಾಡಿ. ಈ ಕಡೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು Bengaluru ಗದಗ ಮುಂಡರಗಿ ಡಿಪೋ ನೋಡಿ, Bengaluru ಚಿತ್ರದುರ್ಗ ಕೊಟ್ಟೂರು ಜಗಳೂರು ಕೊಟ್ಟೂರು ಹಡಗಲಿ ಮುಂಡ್ರಿಗಿ ಗದಗ ಮುಂಡ್ರಿಗಿ ಡಿಪೋ ಆಪರೇಟ್ ಆಗುತ್ತೆ ನೋಡಿ, Bengaluru ಗದಗ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು Bengaluru ಹನುಮಸಾಗರ ನೋಡಿ, Bengaluru ಹೊಸಪೇಟೆ ಕುಷ್ಟಗಿ ಹನುಮಸಾಗರ ಗಾಡಿ, ಕುಷ್ಟಗಿ ಡಿಪೋ ಆಪರೇಟ್ ಆಗುತ್ತೆ ನೋಡಿ. ಆಮೇಲೆ ಇದು ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು Bengaluru ಹೊಳೆಆಲೂರು ಗಾಡಿ ಇಲ್ಲಿದೆಯಲ್ಲ, Bengaluru ಹೊಳೆಆಲೂರು, Bengaluru ಚಿತ್ರದುರ್ಗ ಹೊಸಪೇಟೆ ಕೊಪ್ಪಳ ಹೊಳೆಆಲೂರು ರೋಣ ಡಿಪೋದ್ದು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು Bengaluru ಹುನಗುಂದ ಗಾಡಿ ನೋಡಿ, ಹೊಸಪೇಟೆ ಕುಷ್ಟಗಿ ಇಳಕಲ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ Bengaluru ಹುನಗುಂದ ನೋಡಿ, ಕದಂಬ ಟ್ರಾನ್ಸ್ಪೋರ್ಟ್ ಇಲ್ಲಿ ಆಗ್ತವೆ ನೋಡಿ. ಇಲ್ಲಿ ನಾನೇ ಸ್ಲೀಪರ್ ಕೋಚ್ ಗಾಡಿ Bengaluru ಅಥಣಿ ಗಾಡಿ ನೋಡಿ, ವಯಾ ಹುಬ್ಬಳ್ಳಿ ಸವದತ್ತಿ ಗೋಕಾಕ್ Bengaluru ಅಥಣಿ, ವಿಜಯನಗರದಿಂದ ಬರುತ್ತೆ, ವಿಜಯನಗರ Bengaluru ಅಥಣಿ ಗಾಡಿ ನೋಡಿ ಇದು, ವಯಾ ಹುಬ್ಬಳ್ಳಿ ಸವದತ್ತಿ ಗೋಕಾಕ್ ನಾನೇ ಸ್ಲೀಪರ್ ಕೋಚ್ ಗಾಡಿ ಅಥಣಿ ಡಿಪೋದು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು KSRTC power plus ಗಾಡಿ ನೋಡಿ ಇದು, ಇದು Bengaluru ದಾವಣಗೆರೆ ಗಾಡಿ ವಯಾ ಚಿತ್ರದುರ್ಗ, FC ಆಗಿದೆ ನೋಡಿ ಗಾಡಿ.
ಇಲ್ಲಿರೋ ಗಾಡಿ Bengaluru ಹಳಿಯಾಳ ಗಾಡಿ, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಧಾರವಾಡ, ಹಳಿಯಾಳ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು Bengaluru ರಾಯಬಾಗ್ ಗಾಡಿ ನೋಡಿ. ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ ರೂಟ್ ಇದು. Bengaluru ರಾಯಬಾಗ್, Bengaluru ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಹುಕ್ಕೇರಿ, ರಾಯಬಾಗ್ ಗಾಡಿ ನೋಡಿ. ರಾಯಬಾಗ್ ಗಾಡಿ ಬಂದು ಆಪರೇಟ್ ಆಗುತ್ತೆ ಗಾಡಿ ಇದು, Bengaluru ರಾಯಬಾಗ್. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು Bengaluru ಜಮಖಂಡಿ ಗಾಡಿ, ಕವಿ ಚಕ್ರವರ್ತಿ ರನ್ನ ಎಕ್ಸ್ಪ್ರೆಸ್ ಗಾಡಿ ಅದು. Bengaluru ಸವದತ್ತಿ, Bengaluru ಜಮಖಂಡಿ ವಯಾ ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಧಾರವಾಡ, ಮುಧೋಳ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಪಕ್ಕದಲ್ಲಿರೋ ಗಾಡಿ ಅಶ್ವಮೇಧ ಕ್ಲಾಸಿಕ್ ಗಾಡಿ, Bengaluru ಹರಿಹರ ವಯಾ ಚಿತ್ರದುರ್ಗ, ದಾವಣಗೆರೆ. ನೋಡಿ, ಇಲ್ಲಿರೋ ಗಾಡಿ ಹೋಗ್ತಾ ಇದೆ ಗಾಡಿ Bengaluru ಲಿಂಗಸೂರು ಮುದ್ದೇಬಿಹಾಳ ಗಾಡಿ. ಅದಾಗಿಂದ ಆ ಕಡೆ ಹಿಂದೆ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಗಾಡಿ ನೋಡಿ. ಇದು ರಾಜಹಂಸ ಏನು ರಿವರ್ಸ್ ಆಗ್ತದಲ್ಲ, ಈ ಗಾಡಿ ಬಂದ್ಬಿಟ್ಟು ಹರಿಹರ ಗಾಡಿ ನೋಡಿ, Bengaluru ಹರಿಹರ ರಾಜಹಂಸ ಗಾಡಿ. ಅಲ್ಲಿ ನೋಡಿ, ಈಗ ಬಂದಿದೆ ಗಾಡಿ ಸಜ್ಜಲಶ್ರೀ ಎಕ್ಸ್ಪ್ರೆಸ್ಸು, Bengaluru ಸಜ್ಜಲಗೂಡ ಗಾಡಿ ಇದು. ಲಿಂಗಸೂರು ಡಿಪೋಯಿಂದ ಆಪರೇಟ್ ಆಗುತ್ತೆ ಸಜ್ಜಲಶ್ರೀ ಎಕ್ಸ್ಪ್ರೆಸ್ ಅಂತೇಳಿ. ವಯಾ ಬಳ್ಳಾರಿ, ಸಿನ್ನೂರು, ಲಿಂಗಸೂರು, ನಾಗರಾಳ್, ಸಜ್ಜಲಗೂಡ ಗಾಡಿ ನೋಡಿ. ಲಿಂಗಸೂರು ಡಿಪೋಯಿಂದ ಆಪರೇಟ್ ಆಗುತ್ತೆ Bengaluru ಸಜ್ಜಲಗೂಡ ಗಾಡಿ ಸಜ್ಜಲ. ಅದಾಗಿ ಈ ಕಡೆ ಕಾಣಿಸ್ತಾ ಬಿಟ್ರು Bengaluru ಮಾನ್ವಿ ಗಾಡಿ ನೋಡಿ, ವಯಾ ಬಳ್ಳಾರಿ, ಸಿನ್ನೂರು, Bengaluru ಮಾನ್ವಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ, ಇದನ್ನು Bengaluru ಮಾನ್ವಿ ಗಾಡಿ ನೋಡಿ. ಎರಡು ಗಾಡಿ Bengaluru ಮಾನ್ವಿ, Bengaluru ಮಾನ್ವಿ, ವಯಾ ಬಳ್ಳಾರಿ ಸಿನ್ನೂರು ಗಾಡಿ, ಎರಡು ಗಾಡಿ Bengaluru ಮಾನ್ವಿ. ಅದಾಗಿನ ಪಕ್ಕದಲ್ಲಿ ಇರಲಿ ಗಾಡಿ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು Bengaluru ಶಾಪುರ್ ಗಾಡಿ ನೋಡಿ. ಈಗ ಜಸ್ಟ್ ಬಂದಿರೋ ಗಾಡಿ Bengaluru ಶಾಪುರ್ ಗಾಡಿ ನೋಡಿ. ಕ್ರೌಡ್ ಮಾತ್ರ ಈ ಸಿಕ್ಕಾಪಟ್ಟೆ ಇದೆ ಬಸ್ ಸ್ಟ್ಯಾಂಡಲ್ಲಿ, ಯಾಕಂದ್ರೆ ನೋಡಿದ್ರು ಜನನೇ ಕಾಣಿಸ್ತಾರೆ ನೋಡಿ, ಅಷ್ಟೊಂದು ಜನ ಇದೆ ನೋಡಿ. ಈಗ ಬಂದಿರೋ ರಾಜಹಂಸ ಗಾಡಿ Bengaluru ಶ್ರೀ ಕಾಳಹಸ್ತಿ, Bengaluru ಶ್ರೀ ಕಾಳಹಸ್ತಿ ಜಸ್ಟ್ ಈಗ ಬರ್ತಾ ಇರೋ ಗಾಡಿ Bengaluru ಶ್ರೀ ಕಾಳ. ಆಮೇಲೆ ಇಲ್ಲಿ ನೋಡಿ, ಈ ಕಡೆ ಮುಂದೆ ಕಾಣಿಸ್ತಾ ಇರ್ಬೋದು Bengaluru ವಿಜಯವಾಡ ಗಾಡಿ ನೋಡಿ. ವೋಲ್ವೋ 60 ಕ್ಲಬ್ ಕ್ಲಾಸ್ ಗಾಡಿ, 9400 ಗಾಡಿ ಇದು. ಇಲ್ಲಿ ಏನು ಕಾಣಿಸ್ತಾ Bengaluru ಸೆಕೆಂಡ್ ಡಿಪೋ ಗಾಡಿಯಿಂದ ಇಲ್ಲಿ ಆಪರೇಟ್ ಆಗುತ್ತೆ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ವಿಜಯವಾಡ ಗಾಡಿ ನೋಡಿ, ಅಂದರೆ ಸೂಪರ್ ಫಾಸ್ಟ್ ಗಾಡಿ, ಸೂಪರ್ ಲಕ್ಸರಿ ಗಾಡಿ ನೋಡಿ ಇದು. Vijayawada depot via Warangal, Guntur, Bengaluru Vijayawada super luxury. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು Bengaluru ನೆಲ್ಲೂರು ಗಾಡಿ, ಇಲ್ಲಿ ಕಾಣಿಸ್ತದೆ Bengaluru ನೆಲ್ಲೂರು ಗಾಡಿ ನೋಡಿ. ಇಲ್ಲಿ ಅಂತ ಸ್ಲೀಪರ್ ಎಲ್ಲ ಅಲ್ಟ್ರಾ ರಿಲ್ಯಾಕ್ಸ್ ಗಾಡಿ ಇವೆಲ್ಲ ಅಂಡ್ರದು. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು Bengaluru ಮುದ್ಗಲ್ ಗಾಡಿ ನೋಡಿ. Bengaluru ಮುದ್ಗಲ್, ಸಿನ್ನೂರು ಹಟ್ಟಿ, ಸಾರಿ ಸಿನ್ನೂರು ಮಸ್ಕಿ ಮುದ್ಗಲ್, ಬಳ್ಳಾರಿ ಸಿನ್ನೂರು ಮಸ್ಕಿ ಮುದ್ಗಲ್ ಗಾಡಿ, ಮಸ್ಕಿ ಡಿಪೋ ಒಂದು ಆಪರೇಟ್ ಆಗುತ್ತೆ ಗಾಡಿ, Bengaluru ಮುದ್ಗಲ್ ಗಾಡಿ.
ನೋಡಿ, ಇಲ್ಲಿರೋ ಗಾಡಿ ಈಗ ಬಂದು Bengaluru ಬದಾಮಿ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಅಲ್ಲಿ ಏನು ಕಾಣಿಸ್ತದಲ್ಲ ಗಾಡಿ, ವಯಾ ಇಳಕಲ್, ಕುಷ್ಟಗಿ, ಇಳಕಲ್, ಹುನಗುಂದ, ಗುಳೇದಗುಡ್ಡ ಗಾಡಿ ನೋಡಿ. Bengaluru ಬದಾಮಿ ಗಾಡಿ ಇಲ್ಲೇನು ಕಾಣಿಸ್ತದ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಪಕ್ಕದಲ್ಲಿ ಏನಂದ್ರೆ ಹಂಬಾಮಠ, Bengaluru ಹಂಬಾಮಠ ಸಿಂಧನೂರು ಗಾಡಿ ನೋಡಿ. ಇಲ್ಲೇನು ಬರ್ತದಲ್ಲ ಗಾಡಿ ಸಿಂಧೂಡಿ ಬಂದ Bengaluru ಹಂಬಾಮಠ ಸಿಂಧನೂರು ಗಾಡಿ. ಈ ಕಡೆ ಗಾಡಿ ಬಂದ್ಬಿಟ್ಟು Bengaluru ವಿಜಯಪುರ ಇಂಡಿ ಗಾಡಿ ನೋಡಿ. ಅಮೋಘ ವರ್ಷ ಸ್ಲೀಪರ್ ಕೋಚ್ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, Bengaluru ಇಂಡಿ. ಆಮೇಲೆ ಇಲ್ಲಿರೋ ಗಾಡಿ ಬಿಟ್ಟು ಇದನ್ನು Bengaluru ವಿಜಯಪುರ ಇಂಡಿ ಗಾಡಿ ನೋಡಿ, ಮಾಮೂಲಿ ಸುವರ್ಣ ಸಹ ಕರ್ನಾಟಕ ಸಾರಿಗೆ ಇದು ನೋಡಿ. ಆಮೇಲೆ ಈ ಕಡೆ ಬಂದ್ಬಿಟ್ಟು ಮುಂದೆ ಕಾಣಿಸೋ ಎಲ್ಲ ಗಾಡಿಗಳು. ಆಮೇಲೆ Bengaluru ಮುದ್ದೇಬಿಹಾಳ ಗಾಡಿ ಬಂದಿದೆ, ವಯಾ ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ಮುದ್ದೇಬಿಹಾಳ ಗಾಡಿ ನೋಡಿ. ಇಲ್ಲಿರೋ ಗಾಡಿ Bengaluru ಮುದ್ದೇಬಿಹಾಳ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ Bengaluru ಬದಾಮಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಗುಳೇದಗುಡ್ಡ, ಬದಾಮಿ. ಮತ್ತು ನೆಕ್ಸ್ಟ್ ಇರೋ ಗಾಡಿ ಇಲ್ಲಿರೋ ಗಾಡಿ ಬಂತು Bengaluru ಮುದ್ದೇಬಿಹಾಳ ಬಸವನ ಬಾಗೇವಾಡಿ ಗಾಡಿ ನೋಡಿ. Bengaluru ಮುದ್ದೇಬಿಹಾಳ ಬಸವನ ಬಾಗೇವಾಡಿ ವಯಾ ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ಮುದ್ದೇಬಿಹಾಳ, ಬಸವನ ಬಾಗೇವಾಡಿ ಗಾಡಿ. ಆಮೇಲೆ ಅಲ್ಲಿ ಕಾಣಿಸ್ತಾ ಗಾಡಿಗಳು ನೋಡಿ, ಐರಾವತ ಕ್ಲಬ್ ಕ್ಲಾಸ್ ಗಾಡಿ, ಮೈಸೂರು ಥರ್ಡ್ ಡಿಪೋಯಿಂದ ಗಾಡಿ, ಮೈಸೂರು Bengaluru ಹೈದರಾಬಾದ್ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಮೈಸೂರು Bengaluru ಹೈದರಾಬಾದ್ ಗಾಡಿ. ಅದ್ರ ಪಕ್ಕದಲ್ಲಿ ಇರೋ ಒಂದು ಸ್ಕ್ಯಾನಿಯಾ ಗಾಡಿ ಇದೆ, ಐರಾವತ ಕ್ಲಬ್ ಪ್ಲಸ್ ಸ್ಕ್ಯಾನಿಯಾ. ಇದು Bengaluru ಹೈದರಾಬಾದ್, Bengaluru ಸೆಕೆಂಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಇದು ಮೈಸೂರು Bengaluru ಹೈದರಾಬಾದು, ಇದು Bengaluru ಹೈದರಾಬಾದ್. ಆಮೇಲೆ ಇಲ್ಲೊಂದು ಅಂಬಾರಿ ಡ್ರೀಮ್ ಕ್ಲಾಸ್ ಇದೆ, AC ಗಾಡಿ, ಅಂಬಾರಿ ಡ್ರೀಮ್ ಕ್ಲಾಸ್. ಇದು Bengaluru ಹೈದರಾಬಾದ್ ಗಾಡಿ ನೋಡಿ, Bengaluru ಸೆಕೆಂಡ್ ಡಿಪೋ ಗಾಡಿ ಇದನ್ನು, ವಯಾ ಕರ್ನೂಲ್. ಆಗಿಂದ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು Bengaluru ಶ್ರೀಶೈಲಂ ಗಾಡಿ ನೋಡಿ. ಇಲ್ಲಿರೋ ಗಾಡಿ ನಾನೇ ಸ್ಲೀಪರ್ ಕೋಚ್ ಗಾಡಿ, Bengaluru ಶ್ರೀಶೈಲಂ. Bengaluru ಇಂದ ನಾನೇ ಸ್ಲೀಪರ್ ಕೋಚಿಗೆ ಶ್ರೀಶೈಲಕ್ಕೆ ಹೋಗೋಕೆ ಇದು ಒಂದೇ ಗಾಡಿ ನೋಡಿ, ವಯಾ ಕರ್ನೂಲ್, Bengaluru ಕರ್ನೂಲ್ ಶ್ರೀಶೈಲಂ ಗಾಡಿ. Bengaluru ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ, ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು Bengaluru ಬೀದರ್ ಗಾಡಿ ನೋಡಿ, ಇದು ನಾನೇ ಸ್ಲೀಪರ್ ಕೋಚ್ ಗಾಡಿ, via Anantapur, Kurnool, Hyderabad, Bidar. Bidar first depot ಗಾಡಿ ಇದು, Bengaluru ಬೀದರ್ ಗಾಡಿ ನೋಡಿ. ಆಮೇಲೆ ಇಲ್ಲೊಂದು ಗಾಡಿ ಕಲ್ಯಾಣ ರಥ ಗಾಡಿ ಇದೆ, ಕಲಬುರಗಿ Bengaluru ರಾಯಚೂರು ಮಂತ್ರಾಲಯ ಕಲಬುರಗಿ ಗಾಡಿ ನೋಡಿ. ಇಲ್ಲೇನು ಕಾಣಿಸ್ತದೆ ಕಲ್ಯಾಣ ರಥ ಗಾಡಿ. ಈ ಗಾಡಿ ಬಂದ್ಬಿಟ್ಟು Bengaluru ಕಲಬುರಗಿ ವಯಾ ಬಂದ್ಬಿಟ್ಟು ಅನಂತಪುರ, ಮಂತ್ರಾಲಯ, ರಾಯಚೂರು, ಯಾದಗಿರಿ, ಅನಂತಪುರ, ಗುತ್ತಿ, ಮಂತ್ರಾಲಯ, ರಾಯಚೂರು ನೋಡಿ. ಕಲಬುರಗಿ ಫಸ್ಟ್ ಡಿಪೋದಿಂದ ಪಡೆಯುತ್ತೆ ಕಲ್ಯಾಣ ರಥ 9800 ಗಾಡಿ ಇದು. 9600 Volvo multi axle AC sleeper coach ಗಾಡಿ ನೋಡಿ. ಅಮ್ಮ ಕಲ್ಯಾಣ ರಥ Bengaluru ಕಲಬುರಗಿ.
ನಾವತ್ತು ನೋಡು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು Bengaluru ಯಾದಗಿರಿ ವಯಾ ಅನಂತಪುರ, ಗುತ್ತಿ, ಮಂತ್ರಾಲಯ, ರಾಯಚೂರು. ಯಾದಗಿರಿ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ ನೋಡಿ. ಅಶೋ ಅಮೋಘ ವರ್ಷ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ರು ನೋಡಿ, ಹೈದ್ರಾಬಾದ್ ಡಿಪೋ, ಹೈದ್ರಾಬಾದಿಂದ ಗಾಡಿ ಬಂದರು. Bengaluru ಹೈದ್ರಾಬಾದ್ ಗಾಡಿ ಇದು. ಡಿಲಕ್ಸ್ ಗಾಡಿ, ಅಲ್ಟ್ರಾ ಡಿಲಕ್ಸ್, Bengaluru ಅನಂತಪುರ ಹೈದ್ರಾಬಾದ್. ಆಮೇಲೆ ಇದು ಲಹರಿ ನೋಡಿ, TS ಗಾಡಿ, ಹೈದ್ರಾಬಾದ್. ಎಲ್ಲ ಗಾಡಿಗಳು ಆಲ್ಮೋಸ್ಟ್ ಹೈದ್ರಾಬಾದ್ ನೋಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು Bengaluru ನಂದ್ಯಾಲ್. Bengaluru ನಂದ್ಯಾಲ್. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಕಲ್ಯಾಣ ರಥ ಗಾಡಿ ಇದು. ಎಷ್ಟು ಲೆಂತ್ ಇದೆ ನೋಡಿ, ವಿಡಿಯೋಕ್ಕೂ ಸಾಕಾಗ್ತಾಯಿಲ್ಲ. ಇದು ಬಂದ್ಬಿಟ್ಟು ವಿಜಯಪುರ, Bengaluru ವಿಜಯಪುರ ಗಾಡಿ ನೋಡಿ. ಕಲ್ಯಾಣ ರಥ ವಯ ಹೊಸಪೇಟೆ, ಇಳಕಲ್, ಬಿಜಾಪುರ ಗಾಡಿ, ಕಲ್ಯಾಣ ರಥ ಗಾಡಿ. ಅಲ್ಲಾಗಿಂದ ನೋಡಿ, ಅಲ್ಲೊಂದು ಕಾಣಿಸ್ತಾ ಇದೆ, ಒಂದು ಹೊಸ ರೂಟ್ ಗಾಡಿ ಕಾಣಿಸ್ತಾ ಇದೆ, Bengaluru ಹುಣಸಗಿ ಗಾಡಿ. ಈ ಗಾಡಿ ನಾನು ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು. Bengaluru ಹುಣಸಗಿ, ಸಾರಿ, Bengaluru ಕೆಂಬಾವಿ ಗಾಡಿ ಇದು. ಆನೇಕಲ್ ಡಿಪೋ ಅಂತ ಆಪರೇಟ್ ಆಗ್ತದೆ. Bengaluru ಕೆಂಬಾವಿ ವಯಾ ಬಳ್ಳಾರಿ, ಸಿಂಧನೂರು, ಲಿಂಗಸೂರು, ಕಕ್ಕೇರ, ಹುಣಸಗಿ, ಕೆಂಬಾವಿ ನೋಡಿ. ಈ ಗಾಡಿ Bengaluru ಕೆಂಬಾವಿ ನ್ಯೂ ರೂಟ್ ಗಾಡಿ ನೋಡಿ ಇದು. ಆನೇಕಲ್ ಡಿಪೋ ಅಂತ ಆಪರೇಟ್ ಆಗ್ತದೆ. Bengaluru ಕೆಂಬಾವಿ ಗಾಡಿ ವಯಾ ಬಳ್ಳಾರಿ, ಸಿಂಧನೂರು, ಲಿಂಗಸೂರು, ಕಕ್ಕೇರ, ಹುಣಸಗಿ, ಆನೇಕಲ್ ಡಿಪೋ ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕರೋನಾ ಗಾಡಿ, AC ಗಾಡಿ, Bengaluru ಕಲಬುರಗಿ ಗಾಡಿ ಇದು. ನೋಡಿ, ಈ ಕಡೆ ಎಲ್ಲ ಈಗ ಸದ್ಯಕ್ಕೆ ಹೋಗಕ್ಕೆ ರೆಡಿ ಆಗ್ತಾರೆ ಕುಂತಿರೋ ಗಾಡಿಗಳು. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಅಮೋಘ ವರ್ಷ ಗಾಡಿ ಬಂದ್ಬಿಟ್ಟು Bengaluru ಸಿಂದಗಿ ಗಾಡಿ ನೋಡಿ ಇದು. ಇದು ವಯ ಬಂದ್ಬಿಟ್ಟು ಹೊಸಪೇಟೆ, ಇಳಕಲ್, ಹುನಗುಂದ, ಮುದ್ದೇಬಿಹಾಳ್, ಬಸವನ ಬಾಗೇವಾಡಿ, ದೇವರಹಿಪ್ಪರಗಿ, ಸಿಂದಗಿ ಗಾಡಿ ನೋಡಿ ಇದು. ಇಲ್ಲ, ಅಮೋಘ ವರ್ಷ ಗಾಡಿ, Bengaluru ಸಿಂದಗಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನಿಜಾಮಾಬಾದ್ ನೋಡಿ ಗಾಡಿ, Bengaluru ನಿಜಾಮಾಬಾದ್ ವಯ ಹೈದ್ರಾಬಾದ್. ಲಹರಿಯಿಂದ, ಲಹರಿ ಅಂತ ಹೇಳಿ sleeper coach, AC sleeper coach ಗಾಡಿ ಇದು. Bengaluru ನಿಜಾಮಾಬಾದ್, ಕರ್ನೂಲ್, ಹೈದ್ರಾಬಾದ್ ವಯ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ನೋಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, Bengaluru ಮಂತ್ರಾಲಯ ರಾಯಚೂರು ಗಾಡಿ ನೋಡಿ. ರಾಯಚೂರು ಥರ್ಡ್ ಡಿಪೋ ಅಂತ ಪಡೆಯುತ್ತೆ ನಾನೇ ಸ್ಲೀಪರ್ ಕೋಚ್ ಗಾಡಿ, BS3 ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ, ಇದನ್ನು Bengaluru ರಾಯಚೂರು, ಇದನ್ನು ನಾನೇ ಸ್ಲೀಪರ್ ಕೋಚ್ ಗಾಡಿ, ವಯ ಅನಂತಪುರ, ಗುತ್ತಿ, ಮಂತ್ರಾಲಯ, ರಾಯಚೂರು, ರಾಯಚೂರು ಥರ್ಡ್ ಡಿಪೋ ಗಾಡಿ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತು ನಮ್ಮ ಮುಂದಿನ video ಸಿಗೋಣ ಅಂತ ಈ video ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಗುಡ್ ನೈಟ್ ಅಂತ ಹೇಳ್ತಾ ಬಾಯ್.